Hare Srinivasa Guru Raghavendra. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಸೇನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನನ್ನ ಆತ್ಮೀಯ ಆಧ್ಯಾತ್ಮ ಬಂಧುಗಳಾದ ಎಲ್ಲ ದಾಸ ಸಾಹಿತ್ಯ ಅಭಿಮಾನಿಗಳಿಗೆ, ಗುರುರಾಜರ ಭಕ್ತರಿಗೆ ಅನಂತ ಪ್ರಣಾಮಗಳು. ಇದು Agasanur, ಸಣ್ಣ ಹಳ್ಳಿ, ಕರ್ನೂಲ್ ಜಿಲ್ಲೆಗೆ ಸೇರಿದ್ದು, ಮಂತ್ರಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಮಂತ್ರಾಲಯಕ್ಕೆ ಹತ್ತಿರದಲ್ಲಿರ್ತಕ್ಕಂಥ Tungabhadra ನದಿಯ ದಂಡೆಯಲ್ಲಿದೆ. ಈ ಪವಿತ್ರವಾದ ಊರು ಅಲ್ಲದೆ ಊರಿನ ಹೊರಭಾಗದಲ್ಲಿ ಹೊಲಗಳ ಮಧ್ಯದಲ್ಲಿ ಒಂದು ಅರ್ಧ ಫರ್ಲಾಂಗ್ ದೂರದಲ್ಲಿ Tungabhadra ನದಿ ಹರಿತದೆ. ಆ ದಂಡೆಯ ಮೇಲೆ ಮಂತ್ರಾಲಯ ಮಹಾಪ್ರಭುಗಳು ಏನು ಕರುಣೆ ತೋರಿದ್ರು ಅರ್ಥ ಆಗಿಲ್ಲ. ಯಾರ ಮೇಲೆ ಅನುಗ್ರಹ ಮಾಡಬೇಕು ಅಂದ್ಕೊಂಡ್ರು ಈ ಚಿಕ್ಕ ಕುಗ್ರಾಮವಾದ ಅಗಸನೂರಿಗೆ ಬಂದು ನೆಲೆಸಿದ್ದಾರೆ. ಬೃಂದಾವನ ರೂಪದಲ್ಲಿ ನೆಲೆಸಿದರು. ಸುಮಾರು 100 ವರ್ಷಗಳ ಹಿಂದೆ ಗುರುರಾಜರು ಇಲ್ಲಿ ಬಂದು ನಿಂತುಕೊಂಡಿದ್ದಾರೆ. ಮೊನ್ನೆ 2009ರಲ್ಲಿ ಏನು ಪ್ರವಾಹ ಬಂತು, Tungabhadra ನದಿಯ ಭಯಂಕರವಾದ ಪ್ರವಾಹ, ಮಂತ್ರಾಲಯ ಎಲ್ಲ ಮುಳುಗಿ ಹೋಗಿತ್ತು. ಆ ಮುಳುಗಿದಾಗ ಈ ಅಗಸನೂರಿನ ಈ ಪ್ರಾಂತವೆಲ್ಲ ಮುಳುಗಿತ್ತು. ರಾಯರ ಗರ್ಭಗುಡಿ ಎಲ್ಲ ಹೊಡ್ಕೊಂಡು ಹೋಗಿದೆ. ಅದು ರಾಯರ ಮಾತ್ರ ಹಾಗೆ ಇದ್ದಾರೆ. ಒಂದು ಚೂರು ಮುಕ್ಕಾಗದಲೆ ಮೇಲೆ ನರಸಿಂಹದೇವರು, ಕೆಳಗಡೆ ರಾಯರು. ಭವ್ಯವಾದ ಸುಂದರವಾದ ಮುದ್ದು ಬೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಾಮ ಮುದ್ರೆಗಳೊಪ್ಪುತ್ತೀಗ ಎದ್ದು ಬರುತ್ತಾರೆ ಅನ್ನೋದು. ರಾಯರ ಪ್ರಹ್ಲಾದರಾಜರ ಉತ್ಸವ ಮೂರ್ತಿ, ರಾಯರ ಬೃಂದಾವನ, ಮೇಲ್ಭಾಗದಲ್ಲಿ ನರಸಿಂಹ. ನರಸಿಂಹ ಪಾಹಿ ಲಕ್ಷ್ಮೀ ನರಸಿಂಹ, ನರಸಿಂಹ ನಮಿಪೇನ ನಿನ್ನ ಚಾರು ಚರಣ ಕಮಲಗೆನಿಯನ್ನ, ಆಹ ಕರವ ಪಿಡಿದು ನಿಜ ಶರಣನೆಂದೆನಿಸು ಭಾಸುರ ಕರುಣಾಂಬುಧಿ ಗರುಡ ವಾಹನ ಲಕ್ಷ್ಮಿ ನರಸಿಂಹ.
ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ಕರುಣಾಮೂರ್ತಿಯಾಗಿರ್ತಕ್ಕಂಥ ನರಸಿಂಹದೇವರು. ಈ ಮೂರು ಜನರು ಅಂತ ಭಯಂಕರವಾದ ಪ್ರವಾಹ, ಶಿಲಾಮಂಟಪ ಎಲ್ಲ ಹೊಡ್ಕೊಂಡು ಹೋಗಿದ್ರು ಕೂಡ ರಾಯರ ಬೃಂದಾವನ ಆಗಲಿ, ಪ್ರಹ್ಲಾದರಾಜರ ಉತ್ಸವ ಮೂರ್ತಿಯಾಗಲಿ, ನರಸಿಂಹ ಮೂರ್ತಿಯಾಗಲಿ ಏನೊಂದು ಹಾಗಾದ್ರೆ ಹಾಗೇ ಇತ್ತು. ಅಂತ ರಾಘವೇಂದ್ರ ಸ್ವಾಮಿಗಳ ಎಷ್ಟು ದಾಸರು ಬಂದು ನೋಡಿದ್ದಾರೋ, ಗುರು ಜಗನ್ನಾಥ ದಾಸರೇ ಮೊದಲಾದವರೆಲ್ಲ ಇಲ್ಲಿ ಬಂದಿರ್ಲಿಕ್ಕೆ ಸಾಧ್ಯ ಇರ್ತದೆ. ಯಾಕಂದ್ರೆ ಪಕ್ಕದಲ್ಲಿ ಅವರು ವಾಸ ಮಾಡಿದವರು, ಗೋಪಾಲದಾಸರು ಇವರೆಲ್ಲರೂ ಕೂಡ ಈ ಪ್ರಾಂತಕ್ಕೆ ಬಂದು ಹೋಗಿದ್ದಾರೆ. ಅಂತ ಪವಿತ್ರ ಸ್ಥಳದಲ್ಲಿ ಈ ಹಳ್ಳಿಯ ಜನ ಒಂದು ರೀತಿಯಿಂದ ಅವರು ಏನು ದೊಡ್ಡ ದೊಡ್ಡ ಎಜುಕೇಟೆಡ್ಸ್ ಅಲ್ಲ, ಸಾಧಾರಣವಾದ ವ್ಯಕ್ತಿಗಳು. ತಮ್ಮ ರೈತಾರಿಕೆ ಅಂದ್ರೆ ಹೊಲಗಳನ್ನು ಮಾಡಿಕೊಂಡು ಅದರಲ್ಲಿ ಜೀವನ ಮಾಡತಕ್ಕಂಥ ಪುಣ್ಯಾತ್ಮರು. ಎಲ್ಲರೂ ಊರಿನ ಜನ ಎಲ್ಲ ಸೇರಿ, ಇಲ್ಲ ನಮ್ಮ ಊರಿಗೆ ರಾಘವೇಂದ್ರ ಸ್ವಾಮಿಗಳು ಇದ್ದರು, ಈಗ ಇಲ್ದ ಆಗಬಾರ್ದು ಅಂತೇಳಿ ಭವ್ಯವಾದ ಸುಮಾರು ಲಕ್ಷಗಳು ಖರ್ಚು ಮಾಡಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ನಾವೆಷ್ಟು ಪುಣ್ಯ ಮಾಡಿಕೊಂಡಿವೋ ಗೊತ್ತಿಲ್ಲ, ಇದು ಗುರು ಜಗನ್ನಾಥ ದಾಸರ ಅನುಗ್ರಹ ಅಂತ ನಾನು ಅಂದುಕೋತಾ ಇದ್ದೇನೆ. ಅಲ್ಪನಾಗಿರ್ತಕ್ಕಂಥ ನನ್ನನ್ನು, ನನ್ನ ಮಿತ್ರ ಬೃಂದವನ್ನು ಕರೆಸಿ ಇವತ್ತು ರಾಘವೇಂದ್ರ ಸ್ವಾಮಿಗಳ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರು.
यन्त्वया युजा सहस्कृतेन सहस्वत मन्युरिन्द्रो मन्युरेव स देवो मन्युर्होता वरुणो जातवेदाः मन्युं विषायीळते मानुषीर्याः पाहिनो मन्यो तपासा सजोषाः अभीहि मन्यो तपसस्तवीयां तपासा युजा विजयशत्रोन्नो अमित्रः रुद्रः दस्योराज विश्वावसोऽन्य भारत्वं नः त्वं हि मन्यो अभिमोक्यो जातसुयन्धोर्भामो अभिमातिशाः विश्वदर्शनिः सहोरिः सह आवानस्मासोज भूताना सुदेहि अभागः सन्नपपरेतु अस्मै तव कृत्वा तविषस्य प्रचेतः।
ॐ तच्छंयोरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजम् शन्नास्तु द्विपदे संचतुष्पदे। ॐ शान्तिः शान्तिः शान्तिः। सहस्रशीर्षा पुरुषः सहस्राक्षः सहस्रपात् स भूमिं विश्वतो भृत्वा अत्यतिष्ठद्दशाङ्गुलम्। पुरुष एवेदगुं सर्वम् यद्भूतं यच्च भव्यम् उतामृतत्वस्येशानः यदन्धेनातिरोहति। एतावानस्य महिमा अतो ज्यायागुश्च पुरुषः पादोऽस्य विश्वाभूतानि त्रिपादस्यामृतम् दिवि त्रिपादोर्ध्व उदैत्पुरुषः पादोऽस्येह भवात् पुनः ततो विश्वं व्यक्रामद शासनानशने अभि तस्माद्विराडजायत। विराजो अधिपुरुषः स जातोऽत्यरिच्यत पश्चाद्भूमि।
ॐ विश्वाक्षं विश्वशम्भुवं विश्वन्नारायणं देवमक्षरं परमं पदं विश्वतः परमान् नित्यं विश्वन्नारायणं हरिम्।
विश्वमेवेदं पुरुषं तद्विश्वमुपजीवति। पतिं विश्वस्यात्मेश्वरं
शाश्वतकं शिवमच्युतम् नारायणं महाज्ञेयं विश्वात्मानं परायणम्। नारायण
परो ज्योतिरात्मा
नारायणः परः
नारायण परं ब्रह्म
तत्त्वन्नारायणः परः
नारायण परो ध्याता
ध्यानं नारायणः परः।
एव भास्वरा नीवारशोकवत्तन्वे पीताभास्वत्यनोपमा तस्या शिखाया मध्ये परमात्मा व्यवस्थितः। स ब्रह्मः स शिवः स हरिः सोऽक्षरः परमस्वराट्। ऋतगं सत्यं परं ब्रह्म पुरुषं कृष्णपिङ्गलम् ऊर्ध्वरेकं विरूपाक्षं विश्वरूपाय वै नमो नमः। ॐ नारायणाय विद्महे वासुदेवाय धीमहि तन्नो विष्णुः प्रचोदयात् स्वाहा। महादेव्यै च विद्महे विष्णुपत्नी च धीमहि तन्नो महालक्ष्मी मे दुतश्च मे विश्वं च मे महश्च मे संविच्च मे ज्ञात्रं च मे सोश्च मे प्रसश्च मे सीरं च मे लयश्च मृतं च मे मृतं च मे यक्ष्मं च मे नामयश्च मे जीवातश्च मे दीर्घायुत्वं च मे नमित्रं च मे भयं च मे सुखं च मे शयनं च मे सूषा च मे सुधिनं च मे तत्पुरु।
ಪಕ್ಷಿ ವಹನ ಪೂರ್ಣ ಲಕ್ಷಣ ಸರ್ವೇಶ ಮುಖ್ಯದಾಯಕ ಪಾಂಡವ ಪಕ್ಷ. ಅಕ್ಷಯವಂತ ಸೂಕ್ಷ್ಮ ಬರದರ ದಕ್ಷ ಪ್ರತ್ಯಕ್ಷದ ದೈವ ಅಕ್ಷತ ನಾರಿಯರ ತಕ್ಷಣದಲ್ಲಿ ತಂದ ಅಕ್ಷರ ಪುರುಷ ಗೋವಿಂದ ಬಾಬಾ ಬಹುತರ ಹೃದಯ ಮಂದಿರ ಬಾಬಾ. ಬಂಗಾರ ರಥದೋಳು ಶೃಂಗಾರವಾದ ಶ್ರೀ ಮಂಗಳಾಂಗ ಕಾಳಿಂಗ ಬಂಗಾರ. ಹೌದು ಹೌದು. ಹಂಗ ನರಸಿಂಗ ಅಂಗಜ ಜನಕ ಸಾರಂಗ ರಥಾಂಗ ಪಾಣಿ ಅಂಗ.
ಸ್ವಾಮಿಗಳ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರು. ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಹವನ ಹೋಮಾದಿಗಳೆಲ್ಲ ನಡೀತು. ಅಲ್ಲಿ ಪ್ರಾತಃ ಕಾಲದಲ್ಲಿ ನವಗ್ರಹ ಹೋಮ, ವಾಸ್ತು ಹೋಮ, ಅದರೊಟ್ಟಿಗೆ ರಾಘವೇಂದ್ರ ಸಹಸ್ರ ಅಷ್ಟಾಕ್ಷರ ಮಂತ್ರ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಕ್ಕಂಥ ಅಷ್ಟಾಕ್ಷರ ಮಂತ್ರದಿಂದ ಸಾವಿರ ಸಾರ ಸ್ವಾಹಾಕಾರ, ಆಮೇಲೆ ಮನ್ಯು ಸೂಕ್ತದಿಂದ ಸ್ವಾಹಾಕಾರ ಇತ್ಯಾದಿಗಳೆಲ್ಲಾಗಿ ಪೂರ್ಣಾಹುತಿ ಆದಮೇಲೆ ಕಲಸಗಳಿಂದ ರಾಯರಿಗೆ ಅಭಿಷೇಕಾದಿಗಳು ನಡೆದು ರಾಯರಿಗೆ ಕ್ಷೀರಾಭಿಷೇಕ ಆಯಿತು. ಈಗ ಸರ್ವಾಲಂಕಾರ ಭೂಷಿತರಾಗಿ ಅದ್ಭುತವಾಗಿ ದಿವ್ಯ ಹೂಗಳಿಂದ ಭೂಷಿತರಾಗಿ ಕೂತ್ಕೊಂಡಿದ್ದಾರೆ. ಕರದಲ್ಲಿ ಕರದಿ ಪಿಡದಿಹ ಗುರುವರೇಣ್ಯನು, ನಿಮ್ಮೆಲ್ಲರಿಗೆ ಫಲ ಕೊಡಲಿಕ್ಕಾಗಿ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ರಾಯರಿಗೆ ಬಹಳ ಭಕ್ತರಾದ, ರಾಯರು ಅಂದರೆ ಅಷ್ಟು ಪ್ರೀತಿ ಮಾಡ್ತಕ್ಕಂಥ, ನನ್ನ ಮೇಲೆ ಅಭಿಮಾನ ಇಟ್ಟಿರ್ತಕ್ಕಂಥ ಗೆಜ್ಜಳ್ಳಿಯ ಭಜನಾ ಮಂಡಳಿಯವರು ಬಂದು ಮುಂಜಾನಿಂದ ಭಜನೆ ಮಾಡಿದ್ದಾರೆ ನೋಡ್ರಿ. ಆ ಮಕ್ಕಳೊಟ್ಟಿಗೆ ಕೂತ್ಕೊಂಡು ಅವರಿಗೂ ಈ ಊರಿನ ಎಲ್ಲ ಜನರಿಗೂ ಕೂಡ ರಾಯರು ಪೂರ್ಣ ಅನುಗ್ರಹ ಮಾಡಲಿ, ಎಲ್ಲ ತರಹದಿಂದ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಉದ್ಧಾರ ಮಾಡಲಿ ಅಂತ ಮನಸಾರ ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಹೇಳ್ರಿ, ಗುರು ರಾಜ ಗುರು ಸಾರ್ವಭೌಮ, ಗುರು ರಾಜ ಗುರು ಸಾರ್ವಭೌಮ ನಿನ್ನಯ ಪಾದ ಸರಸಿಜ ಯುಗ ಕಭಿ ನಮಿಸುವೆ. ಗುರು ರಾಜ ಗುರು ಸಾರ್ವಭೌಮ, ದಾತ ಗುರು ಜಗನ್ನಾಥ ವಿಠಲ ನಿನ್ನ ಮಾತು ಲಾಲಿಸಿದಂತೆ ಪೊರೆಯನ್ನ.
ಗುರು ರಾಜ ಗುರು ಸಾರ್ವಭೌಮ. Hare Srinivasa! Guru Raghavendra! ನಮ್ಮ.
ತರ್ತೇನೆ ಒಂದು ನಿಮಿಷ.